ಜೆಸ್ಟೇಷನಲ್ ಡಯಾಬಿಟೀಸ್ ಇದ್ದಾಗ ಪಾಪು ಹುಟ್ಟಿದ ನಂತರ ಏನ್ ಮಾಡ್ಬೇಕಾಗಿದೆ, ಫಾಲೋ ಅಪ್ ಹೇಗ್ ಮಾಡ್ಬೇಕು ತಾವು? ಮೊದಲನೇದು, ಪ್ರೆಗ್ನೆನ್ಸಿ ಆದ ಮೇಲೆ ಪಾಪು ಹುಟ್ಟಿದ ಮೇಲೆ 6ನೇ ವಾರದಿಂದ 12ನೇ ವಾರದೊಳಗಡೆ ಮತ್ತೊಮ್ಮೆ ಪೋಸ್ಟ್ ಪ್ರಾಂಡಿಯಲ್ ಗ್ಲೂಕೋಸ್ ಟೆಸ್ಟಿಂಗ್ ಮಾಡಿಸ್ಲೇಬೇಕು. ಆಗ ನಿಮಗೆ ಶುಗರ್ಸ್ ಕಂಟ್ರೋಲ್ ಆಗಿದೆಯಾ, ಇನ್ನ ಎಲಿವೇಟೆಡ್ ಇದೆಯಾ ಗೊತ್ತಾಗತ್ತೆ. ಎರಡನೇದು ನಾವು ಮಾಡಬೇಕಾಗಿರೋದೇನು ಅಂದ್ರೆ, ನಾವು ಮನೆಯಲ್ಲಿ ನಮ್ಮ ಶುಗರ್ ಕೌಂಟ್ ಮೇಲೆ ನಿಗಾ ಇಡಬೇಕು. ಯಾಕಂದ್ರೆ ಎಷ್ಟೋ ಸರಿ ನಾವು ಅನ್ಕೊಂಡಿರ್ತೀವಿ ಹೆಂಗಿದ್ರು ಡೆಲಿವರಿ ಆಯ್ತಲ್ಲ, ಜೆಸ್ಟೇಷನಲ್ ಡಯಾಬಿಟೀಸ್ ಹೊಟ್ಟೋಗಿರತ್ತಂತ. ಆದ್ರೆ ಇವತ್ತು ನಮಗ್ ಬಂದಿದ್ದ ಕರೆ, ಸುಮಾರು 3-4 ಇಯರ್ಸ್ ಆಗಿದೆ ಪಾಪು ಹುಟ್ಟಿ, ಅವ್ರು ಚೆಕ್ ಮಾಡ್ಕೊಂಡಿಲ್ಲ, ಅವ್ರಿಗೆ ಯಾವ ಸಿಂಪ್ಟಮ್ ಇಲ್ಲ. ಆದ್ರೆ ಯಾವುದೋ ಬೇರೆ ಟೆಸ್ಟಿಗೆ ಹೋದಾಗ ಗೊತ್ತಾಯ್ತು ಅವರಿಗೆ ಡಯಾಬಿಟೀಸ್ ಇದೆ. ಅವರ 3 ತಿಂಗಳು average almost 11, very high it is.
ಈ ತಪ್ಪು ಮಾಡಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಇನ್ಫಾರ್ಮೇಷನ್ ಶೇರ್ ಮಾಡಿ.